ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. Jyothi Recipes kannada YouTube ಚಾನಲ್ಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ಯಾರೆಲ್ಲ ವೆಯ್ಟ್ ಲಾಸ್ ಮಾಡಬೇಕು ಅಂದ್ಕೊಂಡಿದ್ದೀರಾ ಅಥವಾ ತೂಕ ಕಡಿಮೆ ಮಾಡಬೇಕು ಅಂದ್ಕೊಂಡಿದ್ದೀರಾ ಅಂಥವರಿಗೆ ಒಂದು ಹಂಡ್ರೆಡ್ ಪರ್ಸೆಂಟ್ ನ್ಯಾಚುರಲ್ ಆಗಿ ಎಫೆಕ್ಟಿವ್ ಆದಂಥ ಒಂದು ಟಿಪ್ಸನ್ನು ಶೇರ್ ಮಾಡ್ತಾ ಇದ್ದೀನಿ. ಈ ಟಿಪ್ಸನ್ನು ನೀವು ಮಾಡಬೇಕಂದ್ರೆ ಯಾವುದೇ ರೀತಿ ನೀವು ಎಕ್ಸಸೈಸ್ ಮಾಡಬೇಕಂತ ಇಲ್ಲ, ಡಯಟ್ ಮಾಡಬೇಕಂತ ಇಲ್ಲ, ವಾಕಿಂಗ್ ಮಾಡಬೇಕಂತ ಇಲ್ಲ. ಕುತ್ಕೊಂಡ ಜಾಗದಲ್ಲೇ ನೀವು ಈ ಟಿಪ್ಸನ್ನು ಯೂಸ್ ಮಾಡೋದ್ರಿಂದ ನಿಮಗೆ ಹಂಡ್ರೆಡ್ ಪರ್ಸೆಂಟ್ ಒಂದು ವಾರದಲ್ಲಿ ಎರಡರಿಂದ ಮೂರು ಕೆ ಜಿ ಸಣ್ಣ ಆಗ್ಬೋದು. ಅಷ್ಟು ಎಫೆಕ್ಟಿವ್ ಆದಂಥ ಒಂದು ಟಿಪ್ಸ್ ಅಂತ ಹೇಳ್ಬೋದು. ಈ ಟಿಪ್ಸನ್ನು ಹೇಗೆ ಮಾಡಬೇಕು ಅನ್ನೋದನ್ನು ಡೀಟೇಲ್ ಆಗಿ ತಿಳಿಸ್ಕೊಡ್ತಾ ಹೋಗ್ತೀನಿ. ಅದಕ್ಕೂ ಮುಂಚೆ ಈ ತೂಕ ತೂಕದ ಬಗ್ಗೆ ಹೇಳೋದಾದರೆ, ನಾವು ದಿನನಿತ್ಯ ನಮ್ಮ ಆಹಾರ ಪದ್ಧತಿಯಲ್ಲಿ ನಿಯಮಿತವಾಗಿ ಇರಬೇಕು. ಯಾಕಂತ ಹೇಳಿದ್ರೆ, ಒಂದು ಉದಾಹರಣೆ ನಾವು ನೋಡೋದಾದರೆ, ನಾವು ಗಾಡಿನ ಎಷ್ಟು ಓಡಿಸ್ತೀವಿ ಅದಕ್ಕೆ ಅಷ್ಟು ಮಾತ್ರ ಪೆಟ್ರೋಲ್ ಹಾಕ್ತೀವಿ ಅಲ್ವಾ? ಹಾಗೆ ನಾವು ನಮ್ಮ ದಿನನಿತ್ಯದಲ್ಲಿ ನಾವು ಎಷ್ಟು ಕೆಲಸ ಮಾಡ್ತೀವಿ ಅದಕ್ಕಿಂತ ಸ್ವಲ್ಪ ಕಡಿಮೆ ಪ್ರಮಾಣದಲ್ಲಿ ನಾವು ನಮ್ಮ ಆಹಾರವನ್ನು ತೆಗೆದುಕೊಳ್ಬೇಕು. ನಾವು ತಿಂದಿರುವಂಥ ಆಹಾರ, ನಮ್ಮ ಒಂದು ದಿನದಲ್ಲಿ ತಿಂದಿರುವಂಥ ಆಹಾರ ಬೆಳಿಗ್ಗೆ ತಿಂದು ಸಾಯಂಕಾಲ ತಿಂದು ಮೂರೊತ್ತು ತಿಂತಾರೆ ಕೆಲವರು, ಕೆಲವರು ಜಾಸ್ತಿಯಾಗಿ ತಿನ್ನೋರು ಇರ್ತಾರೆ. ಅದು ನಮಗೆ ಜೀರ್ಣ ಆಗಿ ನಮಗೆ ಅದು ಚೆನ್ನಾಗಿ ಡೈಜೆಷನ್ ಆಗಬೇಕು. ನಮಗೆ ಜಾಸ್ತಿಯಾಗಿ ನಾವು ಕ್ಯಾಲೋರಿ ಹೆಚ್ಚು ತೆಗೆದುಕೊಳ್ಬಾರ್ದು. ಹಾಗಾಗಿ ನಮಗೆ ಕ್ಯಾಲೋರಿ ಬರ್ನ್ ಅಂತ ಹೇಳ್ತೀವಿ. ತೂಕ ಕಡಿಮೆ ಮಾಡ್ಕೊಳ್ಳೋದ್ರಲ್ಲಿ ನಾವು ಮೇನ್ ಫೋಕಸ್ ಮಾಡಬೇಕಾಗಿರುವಂಥದ್ದು ಕ್ಯಾಲೋರಿನ ಬರ್ನ್ ಮಾಡಬೇಕು. ನಾವು ತಿನ್ನುವಂಥ ಎಲ್ಲ ಆಹಾರಗಳಲ್ಲೂ ಕ್ಯಾಲೋರಿ ಇರುತ್ತೆ. ಆ ಕ್ಯಾಲೋರಿಗಳನ್ನು ನಾವು ನೋಡ್ಕೊಳ್ಬೇಕಾಗುತ್ತೆ. ನೀರು ಒಂದು ಬಿಟ್ಟು ಮತ್ತು ಎಲ್ಲದರಲ್ಲಿ ಸಹ ಕ್ಯಾಲೋರಿ ಇರುತ್ತೆ. ನಾವು ಒಂದು ದಿನನಿತ್ಯದಲ್ಲಿ ಒಂದು ಎರಡರಿಂದ ಮೂರು ಸಲ ಟೀ ಕುಡಿದ್ರೂ ಸಹ ಅದರಲ್ಲಿ ನಾವು ಸಕ್ಕರೆನ ಹಾಕಿ ಸಕ್ಕರೆನ ಹಾಕಿ ಟೀ ಮಾಡ್ತಾ ಇದ್ದೀವಿ ಅಂದರೆ ಅದು ನಮಗೆ ಒಂದು ನಾಲ್ಕು ತಟ್ಟೆ ಅನ್ನ ತಿಂದಷ್ಟಕ್ಕೆ ಸಮ ಅಂತ ಹೇಳ್ತೀವಿ. ಯಾಕಂತ ಹೇಳಿದ್ರೆ ಸಕ್ಕರೆಯಲ್ಲಿ ಅಷ್ಟು ನಮಗೆ ಕ್ಯಾಲೋರೀಸ್ ಇರುತ್ತೆ. ಹಾಗಾಗಿ ನಾವು ನೋಡಿಕೊಂಡು ತಿನ್ನುವ ಆಹಾರವನ್ನು ಕೂಡ ನಾವು ನೋಡಿಕೊಂಡು ತಿನ್ನಬೇಕಾಗುತ್ತೆ. ಹಾಗಾಗಿ ನಾವು ದಿನನಿತ್ಯ ತಿನ್ನುವ ನಾವು ಎಷ್ಟು ಕೆಲಸ ಮಾಡ್ತೀವಿ, ಈಗ ಕೆಲವರು ಆಫೀಸ್ ಕೆಲಸ, ಆ ಕಂಪನಿ ಕೆಲಸ ಎಲ್ಲ ಮಾಡೋರು, ಕುತ್ಕೊಂಡು ಕೆಲಸ ಮಾಡೋರು ಇರ್ತಾರೆ. ಅವರು ಕೂಡ ಅಷ್ಟೇ ನಮಗೆ ನಮ್ಮ ಡೈಜೆಷನ್ ಕೆಪಾಸಿಟಿ ಎತ್ತಿ ಎಷ್ಟಿದೆ ಅಷ್ಟು ನೋಡಿಕೊಂಡು ನಿಯಮಿತವಾಗಿ ತಿನ್ನಬೇಕು, ಕ್ಯಾಲೋರೀಸ್ನ ಕಡಿಮೆ ಮಾಡಿಕೊಂಡು. ಈಗ ಹೊರಗಡೆ ದುಡಿಯೋರು ಇರ್ತಾರೆ, ಬೆಳಗ್ಗೆಯಿಂದ ಸಾಯಂಕಾಲ ಕೂಲಿ ಕೆಲಸ ಮಾಡೋರು, ಅವರಿಗೆ ಅದು ಊಟ ಬೇಕೇ ಬೇಕು. ಯಾಕಂತ ಹೇಳಿದ್ರೆ ಮೂರು ಹೊತ್ತು ನಾಲ್ಕು ಹೊತ್ತು ತಿನ್ನೋರು ಇರ್ತಾರೆ. ಯಾಕಂತ ಹೇಳಿದ್ರೆ ಅವರು ಅಷ್ಟು ಕಷ್ಟಪಟ್ಟು ದುಡಿತಾರೆ. ಆದರೆ ಇವಾಗಿನ ಕಾಲದಲ್ಲಿ ಜಾಸ್ತಿಯಾಗಿ ಜನ ಕುತ್ಕೊಂಡು ಕೆಲಸ ಮಾಡೋದೇ ಜಾಸ್ತಿ. ಹಾಗಾಗಿ ಅವು ಅಂಥವರು ನೋಡಿಕೊಂಡು ನಮ್ಮ ಜೀರ್ಣಶಕ್ತಿಗೆ ಸಹಾಯ ಆಗುವ ರೀತಿಯಲ್ಲಿ ಕಷ್ಟ ಆಗಬಾರ್ದು, ನಮ್ಮ ದೇಹಕ್ಕೆ ಜೀರ್ಣ ಮಾಡೋದಕ್ಕೆ ಕಷ್ಟ ಆಗಬಾರ್ದು, ಆ ರೀತಿಯಲ್ಲಿ ನೋಡಿಕೊಂಡು ನಾವು ನಮ್ಮ ಆಹಾರವನ್ನು ನಾವು ತಿನ್ನಬೇಕಾಗುತ್ತೆ. ಹಾಗಾಗಿ ನಾವು ಜಾಸ್ತಿಯಾಗಿ ಸೊಪ್ಪು, ತರಕಾರಿ, ಹಣ್ಣು, ಹಂಪಲು ಅಂಥದ್ರಲ್ಲಿ ಕ್ಯಾಲೋರೀಸ್ ಕಡಿಮೆ ಇರುತ್ತೆ. ಮತ್ತು ಜಾಸ್ತಿಯಾಗಿ ನೀರು ಕುಡಿಬೇಕಾಗುತ್ತೆ.
ಅನ್ನ, ಮುದ್ದೆ ಅಂಥದ್ರಲ್ಲೆಲ್ಲ, ರಾಗಿ ಅದರಲ್ಲಿ ಎಲ್ಲ ಸ್ವಲ್ಪ ಕ್ಯಾಲರೀಸ್ ಜಾಸ್ತಿ ಇರುತ್ತೆ. ಒನ್ ಟೈಮ್ ಓಕೆ, ಜಾಸ್ತಿಯಾಗಿ ತಿನ್ನಬಾರ್ದು. ಹಾಗೆ ನೋಡಿಕೊಂಡು ತಿನ್ನಿ. ಇನ್ನು ಸಿಹಿ ಪದಾರ್ಥಗಳು, ಜಂಕ್ ಫುಡ್, ಎಣ್ಣೆ ತಿಂಡಿ ಅಂಥವೆಲ್ಲ ಕಡಿಮೆ ಮಾಡಬೇಕಾಗುತ್ತೆ. ತೂಕ ಕಡಿಮೆ ಮಾಡುವವರು ನೋಡಿಕೊಂಡು ನಿಮ್ಮ ಆಹಾರ ಪದ್ಧತಿನ ನೀವು ರೂಢಿಸ್ಕೊಳ್ಳಿ. ಹಾಗೆ ಅದರ ಜೊತೆಯಲ್ಲಿ ಈ ಮಸಾಜ್ ಟಿಪ್ಸ್ಗಳನ್ನು ಮತ್ತು ಹೋಮ್ ರೆಮಿಡೀಸ್ನ ಎಲ್ಲ ಟ್ರೈ ಮಾಡಿ. ಖಂಡಿತ ನೀವು ಕೂಡ ನೀವು ಅಂದ್ಕೊಂಡಾಗೆ ನಿಮ್ಮ ತೂಕನ ನೀವು ಕಡಿಮೆ ಮಾಡ್ಕೊಳ್ಬೋದು. ಹಾಗಾಗಿ ಇವತ್ತಿನ ವಿಡಿಯೋದಲ್ಲಿ ನಾನು ಒಂದು ಟಿಪ್ಸನ್ನು ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ಇದನ್ನು ಯಾರಿಗೆಲ್ಲ ಅವಶ್ಯಕತೆ ಇದೆ, ನಮ್ಮ ವಿಡಿಯೋನ ಯಾರೆಲ್ಲ ನೋಡ್ತಾ ಇದ್ದೀರಾ ಅವರು ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. ಹಾಗೆ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡೋದನ್ನು ಮರಿಬೇಡಿ. ಮತ್ತು ನಮ್ಮ ಚಾನಲ್ ಕೆಳಗಡೆ ಒಂದು ಬೆಲ್ ಐಕಾನ್ ಇರುತ್ತೆ, ಅದನ್ನು ಪ್ರೆಸ್ ಮಾಡಿದ್ರೆ ನಿಮಗೆ ನಮ್ಮ ಚಾನಲಲ್ಲಿ ಬರೋ ಎಲ್ಲ ಹೊಸ ವಿಡಿಯೋಗಳ ನೋಟಿಫಿಕೇಷನ್ ಬರುತ್ತೆ. ಮತ್ತು ಈ ವಿಡಿಯೋ ನೋಡಿ ನಿಮಗೆ ಈ ಟಿಪ್ಸ್ ಟಿಪ್ಸ್ ಯೂಸ್ ಮಾಡಿದ ನಂತರ ನಿಮಗೆ ಅದರ ಯೂಸ್ಫುಲ್ ಆದರೆ ನಮ್ಮ ಚಾನಲ್ಗೆ ಕಮೆಂಟ್ ಮಾಡೋದನ್ನು ಮರಿಬೇಡಿ. ನೀವು ಕಮೆಂಟ್ ಮಾಡೋದ್ರಿಂದ ನಮಗೆ ನಮ್ಮ ಚಾನಲ್ ಬೇರೆಯವರು ನೋಡಿದ್ರೆ, ಕೆಲವರು ಇವಾಗ ಕಮೆಂಟ್ಸ್ ನೋಡಿ ಚಾನಲ್ಗೆ ಚಾನಲ್ ವೀಡಿಯೋಸ್ ಓಪನ್ ಮಾಡ್ತಾರೆ. ಹಾಗಾಗಿ ನಿಮ್ಮ ಕಮೆಂಟ್ಸ್ ಕೂಡ ನಮಗೆ ಸಪೋರ್ಟ್ ಆಗುತ್ತೆ. ಹಾಗಾಗಿ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ ತಿಳಿಸಿ. ಬನ್ನಿ ಹಾಗಿದ್ರೆ ಹೇಗೆ ಆ ಟಿಪ್ಸ್ ಏನು ಅಂತ ನೋಡ್ಕೊಂಬರೋಣ. ಎರಡು ಕೈಗಳಲ್ಲಿ ನೋಡ್ತಾ ಇದ್ದೀರಲ್ವಾ, ಹೀಗೆ ಇಲ್ಲಿ ನೀವು ಯಾವ ಪಾಯಿಂಟ್ಸಲ್ಲಿ ನೀವು ಮಸಾಜ್ ಮಾಡ್ತೀರಾ ಅಲ್ಲಿ ನೀವು ಮಾರ್ಕ್ ಆದರೂ ಮಾಡ್ಕೊಳ್ಬೋದು, ಇಲ್ಲಾಂದರೆ ಹಾಗೆ ಡೈರೆಕ್ಟಾಗಿ ಮಾಡ್ಬೋದು. ಎರಡೂ ಕೈಗಳಲ್ಲಿ ದಿನನಿತ್ಯ ನೀವು ಎರಡರಿಂದ ಮೂರು ಬಾರಿ ಈ ಮಸಾಜನ್ನು ಮಾಡಬೇಕಾಗತ್ತೆ. ತೋರಿಸ್ತೀನಿ ಯಾವ್ಯಾವ ಪಾಯಿಂಟ್ಸಲ್ಲಿ ಅಂತ. ನಮ್ಮ ಕೈಯಲ್ಲಿ ಈ ಭಾಗದಲ್ಲಿ, ಇಲ್ಲಿ, ಮತ್ತು ಈ ಭಾಗದಲ್ಲಿ, ಹಾಗೆ ಇಲ್ಲಿ, ಈ ಮೂರು ಭಾಗದಲ್ಲಿ, ಆನಂತರ ಇಲ್ಲಿ, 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 ಈ ನಾಲ್ಕು ಬೆರಳು ಮತ್ತು ಈ ಮೂರು ಭಾಗದಲ್ಲಿ ನಾವು ಮಸಾಜನ್ನು ಮಾಡಬೇಕಾಗುತ್ತೆ. ಫಸ್ಟಲ್ಲಿ ನಾನು ತೋರಿಸ್ತಾ ಇದ್ದೀನಿ, ನೋಡ್ತಾ ಇದ್ದೀರಲ್ವಾ, ಈ ಪಾಯಿಂಟಲ್ಲಿ ಹೀಗೆ ಪ್ರೆಸ್ ಮಾಡ್ಕೊಳ್ತಾ ನೀವು ಮಸಾಜ್ ಮಾಡಬೇಕಾಗತ್ತೆ. ಒಂದು ಹತ್ತು ಬಾರಿ ಈ ಥರ ಮಾಡಿ ಕ್ಲಾಕ್ ವೈಸು, ಆನಂತರ ಆ್ಯಂಟಿ ಕ್ಲಾಕ್ ವೈಸು ಒಂದು ಹತ್ತು ಬಾರಿ. ನೋಡ್ತಾ ಇದ್ದೀರಲ್ವ, ಹೀಗೆ ನೀವು ಅಂದ್ಕೊಳ್ಬೋದು ಈ ಥರ ಮಸಾಜ್ ಮಾಡೋದ್ರಿಂದ ಸಣ್ಣ ಆಗ್ತಾರಾ ಅಂತ. ಖಂಡಿತವಾಗಿ ಆಗ್ತಾರೆ. ಯಾಕಂತ ಹೇಳಿದ್ರೆ ನಮ್ಮ ದೇಹದ ಎಲ್ಲ ನರಗಳಿಗೂ ಕನೆಕ್ಟ್ ಆಗುವ ಒಂದು ಪಾಯಿಂಟ್ಸು ನಮ್ಮ ಹಸ್ತ ಮತ್ತು ಅಂಗೈಯಲ್ಲಿ ಇರುತ್ತೆ. ಹಾಗಾಗಿ ನಮಗೆ ನಮ್ಮ ಹೊಟ್ಟೆಯಲ್ಲಿ ಇರುವಂಥ ಬೊಜ್ಜು, ಹೊಟ್ಟೆಯ ಬೊಜ್ಜು, ದೇಹದ ಕೊಬ್ಬು ಎಲ್ಲ ಕರಗೋದಕ್ಕೆ ಇಲ್ಲಿ ಕನೆಕ್ಟಿಂಗ್ ಪಾಯಿಂಟ್ ಅನ್ನೋದು ಇರುತ್ತೆ. ಈ ಪಾಯಿಂಟಲ್ಲಿ ನಾವು ಈ ಥರ ನಾವು ಮಸಾಜ್ಗಳನ್ನು ಮಾಡೋದ್ರಿಂದ ಅಲ್ಲಿಗೆ ಕನೆಕ್ಟ್ ಆಗುತ್ತೆ. ಕನೆಕ್ಟ್ ಆದಾಗ ನಮಗೆ ಕೊಬ್ಬು ಕರಗೋದಕ್ಕೆ ಮತ್ತು ನಮ್ಮ ದೇಹದಲ್ಲಿರುವ ಕೆಟ್ಟ ಟಾಕ್ಸಿನ್ಸ್ಗಳನ್ನು ಹೊರ ಹಾಕೋದಕ್ಕೆ ಇವು ತುಂಬಾ ಸಹಾಯ ಮಾಡುತ್ತೆ. ಹಾಗೆ ನಮ್ಮ ದೇಹದಲ್ಲಿರುವ ಕೊಲೆಸ್ಟ್ರಾಲ್ ಮಟ್ಟವನ್ನು ಕಡಿಮೆ ಮಾಡೋದಕ್ಕೆ ಸಹ ಇವು ಈ ಮಸಾಜ್ ಟೆಕ್ನಿಕ್ಗಳು ತುಂಬಾ ಸಹಾಯ ಮಾಡುತ್ತೆ. ಹಾಗಾಗಿ ನಾವು ದಿನನಿತ್ಯ ನಮ್ಮ ಎಲ್ಲ ಕೆಲಸಗಳು ಮುಗಿದು ನಾವು ಫ್ರೀಯಾಗಿ ಕುತ್ಕೊಂಡ ಜಾಗದಲ್ಲಿ ನಾವು ಈ ಥರ ದಿನನಿತ್ಯ ಒಂದು ಎರಡರಿಂದ ಮೂರು ಬಾರಿ ನೀವು ಸುಮ್ಮನೆ ಟಿ ವಿ ನೋಡ್ತಾ ಕುತ್ಕೊಳ್ ಕುತ್ಕೊಂಡಿರುವಾಗ ಸಹ ಈ ಮಸಾಜ್ಗಳನ್ನು ನೀವು ಮಾಡ್ಕೊಳ್ಬೋದು. ಇದನ್ನು ಮಾಡೋದ್ರಿಂದ ನಿಮಗೆ ತೂಕ ಕಡಿಮೆ ಮಾತ್ರವಲ್ಲದೆ ನಿಮ್ಮ ಸ್ಟ್ರೆಸ್ ಲೆವೆಲ್ ಕೂಡ ಕಡಿಮೆ ಆಗುತ್ತೆ. ತುಂಬ ಆರಾಮ್ ಫೀಲ್ ಅನಿಸುತ್ತೆ, ಸ್ಟ್ರೆಸ್ ಲೆವೆಲ್ ಕೂಡ ನಿಮಗೆ ಕಡಿಮೆ ಆಗುತ್ತೆ. ನೋಡ್ತಾ ಇದ್ದೀರಲ್ಲ, ಈ ಥರ ಎಷ್ಟೋ ಸಮಸ್ಯೆಗಳಿಗೆ ಸಹ ಈ ಥರ ಮಸಾಜ್ ಟೆಕ್ನಿಕ್ಗಳು ನಮಗೆ ಸಹಾಯ ಮಾಡುತ್ತೆ. ಹಾಗಾಗಿ ತೂಕ ಕಡಿಮೆ ಮಾಡ್ಕೊಳ್ಳೋದಕ್ಕೆ, ಕೊಲೆಸ್ಟ್ರಾಲ್ ಮಟ್ಟನ ಕಡಿಮೆ ಆಗೋದಕ್ಕೆ ಈ ಮಸಾಜ್ ಟಿಪ್ಸು ತುಂಬ ಸಹಾಯ ಮಾಡುತ್ತೆ. ನೋಡ್ತಾ ಇದ್ದೀರಲ್ಲ ನೀವು, ಈ ಥರ ಕ್ಲಾಕ್ ವೈಸು ಎಲ್ಲೆಲ್ಲಿ ಪಾಯಿಂಟ್ಸ್ ಇದೆ ಅಲ್ಲಿ ನೀವು ಈ ಥರ ಮಸಾಜ್ಗಳನ್ನು ಟೈಮ್ ಇತ್ತು ಅಂದರೆ ನಿಮಗೆ ಹತ್ತು ಬಾರಿ ಅಲ್ಲ ಇಪ್ಪತ್ತು ಬಾರಿ ಕೂಡ ಮಾಡ್ಬೋದು. ಕುತ್ಕೊಂಡ ಜಾಗದಲ್ಲೇ ನೀವು ಆರಾಮಾಗಿ ಫೀಲಾಗಿ ಕಂಫರ್ಟಬಲ್ ಆಗಿ ಕುತ್ಕೊಂಡು ಈ ಥರ ಮಸಾಜನ್ನು ಈ ಥರ ಮಾಡ್ತಾ ಹೋಗಿ. ಮೂರು ಈ ಪಾಯಿಂಟಲ್ಲಿ ಮಸಾಜ್ ಮಾಡಿದ ನಂತರ ನೀವು ಈ ಸೆಂಟರ್ ಭಾಗದಲ್ಲಿ ಈ ಥರ ಸ್ವಲ್ಪ ಹೊತ್ತು ಪ್ರೆಸ್ ಮಾಡಿ ಇಟ್ಕೊಳ್ಬೇಕಾಗುತ್ತೆ. ಈ ಥರ ನೀವು ಮಾಡ್ತಾ ಮಾಡ್ತಾ ನಿಮಗೆ ಫೀಲ್ ಆಗುತ್ತೆ ಆ ಸ್ಟ್ರೆಸ್ ಲೆವೆಲ್ ಅನ್ನೋದು ಎಷ್ಟು ಕಡಿಮೆ ಆಗುತ್ತೆ ಅಂತ. ಕೆಲವರ ತೂಕ ಹೆಚ್ಚಾಗೋದಕ್ಕೆ ಈಗ ಇವಾಗಿನ ಕಾಲದಲ್ಲಿ ಸ್ಟ್ರೆಸ್ ಕೂಡ ಒಂದು ಕಾರಣ ಅಂತ ಹೇಳ್ಬೋದು. ಕೆಲವರಿಗೆ ಕೆಲವರು ಸಣ್ಣ ಆಗ್ತಾರೆ, ಕೆಲವರು ದಪ್ಪ ಆಗ್ತಾರೆ ಸ್ಟ್ರೆಸ್ ಲೆವೆಲಲ್ಲಿ. ಹಾಗಾಗಿ ಈ ಥರ ಮಸಾಜ್ಗಳು ನಮ್ಮ ದೇಹನ ಎಷ್ಟೋ ಆರಾಮಾಗಿ ಇರುವ ಹಾಗೆ ಮಾಡ್ಕೊಳ್ಳುತ್ತೆ ಮಾಡುತ್ತೆ. ಇಲ್ಲಿ ನೋಡ್ತಾ ಇದ್ದೀರಲ್ವಾ, ಈ ಮೂರು ಪಾಯಿಂಟ್ಸಲ್ಲಿ ಆಗಿದೆ. ಇವಾಗ ಈ ಭಾಗದಲ್ಲಿ ಈ ನಾಲ್ಕು ಕಡೆ ತೋರಿಸ್ತಾ ಇದ್ದೀನಿ. ಇಲ್ಲಿ ಕೂಡ ಅಷ್ಟೇ ಸ್ವಲ್ಪ ಹೊತ್ತು ಪ್ರೆಸ್ ಮಾಡಿ ಇಟ್ಕೊಂಡು ಆನಂತರ ನೀವು ಈ ಥರ ಮಸಾಜ್ ಮಾಡಿ. ಇಲ್ಲಿ ಈ ಥರ ಒಂದು ಹತ್ತು ಬಾರಿ, ಈ ಥರ ಒಂದು ಹತ್ತು ಬಾರಿ, ಈ ಕಡೆ ನಾಲ್ಕು ಕಡೆ ಈ ಥರ ಪ್ರೆಸ್ ಮಾಡಿ ಫಸ್ಟ್ ಹೊತ್ತು, ಆ ನಂತರ ಈ ಥರ ಮಸಾಜನ್ನು ಮಾಡಬೇಕಾಗತ್ತೆ. ನೋಡ್ತಾ ಇದ್ದೀರಲ್ಲ, ಎರಡೂ ಕೈಗಳಲ್ಲಿ ಈ ಥರ ಮಾಡಿ ನೀವು ನಿಮಗೆ ಇದು ಗೊತ್ತಾಗುತ್ತೆ. ಒಂದು ವಾರ ಕಂಟಿನ್ಯೂಸ್ ಆಗಿ ಮಾಡಿ ನಿಮ್ಮ ತೂಕನ ನೀವು ಫಸ್ಟ್ ಮಾಡುವಾಗ ಚೆಕ್ ಮಾಡ್ಕೊಳ್ಳಿ ಎಷ್ಟಿದ್ದೀರಾ ಅಂತ. ಆನಂತರ ನೀವು ಇದ್ರ ಜೊತೆಯಲ್ಲಿ ಈ ಟಿಪ್ಸನ್ನು ಮಾಡ್ತಾ ಮಾಡ್ತಾ ಒಂದು ವಾರ ಈ ಥರ ಮಾಡಿ, ಆನಂತರ ನಿಮಗೆ ಆನಂತರ ಒಂದು ವಾರ ಆದಮೇಲೆ ಮತ್ತೆ ನೀವು ವೆಯ್ಟ್ ಚೆಕಪ್ ಮಾಡಿ ನಿಮಗೆ ಇದರ ರಿಸಲ್ಟ್ ಗೊತ್ತಾಗುತ್ತೆ. ನಿಮಗೆ ಶಾಕ್ ಆಗ್ತೀರಾ, ಅಷ್ಟು ಪವರ್ಫುಲ್ಲಾಗಿ ಕೆಲಸ ಮಾಡುವಂಥ ಒಂದು ಹಂಡ್ರೆಡ್ ಪರ್ಸೆಂಟ್ ಎಫೆಕ್ಟಿವ್ ಆದಂಥ ಒಂದು ಮೆಥಡ್ ಅಂತ ಹೇಳ್ತೀನಿ.
ಆನಂತರ ಈ ಎಲ್ಲ ಪಾಯಿಂಟ್ಸಲ್ಲಿ ನೀವು ಮಸಾಜ್ ಮಾಡಿದ ನಂತರ ನಿಮ್ಮದು ಒಂದು ಕಂಫರ್ಟಬಲ್ ಫೀಲ್ ಅಂತ ಅನಿಸುತ್ತಲ್ವ, ಒಂಥರ ಫೀಲ್ ಸ್ಟ್ರೆಸ್ ಸ್ವಲ್ಪ ಕಡಿಮೆ ಆದಾಗೆ ಅನಿಸುತ್ತಲ್ವ, ಆವಾಗ ನೀವು ಇಲ್ಲಿ ಈ ಈ ಭಾಗದಲ್ಲಿ ಈ ಥರ ಪ್ರೆಸ್ ಮಾಡಿ ಹೀಗೆ ಮಸಾಜ್ ಮಾಡಬೇಕಾಗುತ್ತೆ. ನಾವು ಹೀಗೆ ಮಾಡೋದ್ರಿಂದ ನಮ್ಮ ದೇಹದಲ್ಲಿರುವ ಕೆಟ್ಟ ಅಂಶ, ಟಾಕ್ಸಿನ್ಸ್ ಅಂತ ಏನು ಹೇಳ್ತೀವಿ, ಅದು ಹೊರಗಡೆ ಹೋಗೋದಕ್ಕೆ ಈ ಥರ ಮಾಡಬೇಕಾಗುತ್ತೆ. ನೋಡ್ತಾ ಇದ್ದೀರಲ್ವಾ, ಈ ಥರ ಮಾಡಿ ಇದನ್ನು ಕೂಡ ಒಂದು ಹತ್ತರಿಂದ ಹದಿನೈದು ಬಾರಿ ಮಾಡಿ ನೀವು. ಹೊಟ್ಟೆ ಸುತ್ತ ಇರುವ ಬೊಜ್ಜು, ದೇಹದಲ್ಲಿರುವ ಕೊಬ್ಬು, ಕೊಲೆಸ್ಟ್ರಾಲ್ ಮಟ್ಟ ಅನ್ನೋದು ಏನಂತಾರೆ, ಈ ಥರ ಮಾಡೋದ್ರಿಂದ ಇದು ಕಂಟ್ರೋಲ್ ಆಗುತ್ತೆ. ಹಾಗೆ ಮ ಇದು ಇನ್ನೊಂದು ನಮ್ಮ ಹಸಿವನ್ನು ಕೂಡ ಕಂಟ್ರೋಲ್ ಮಾಡುತ್ತೆ. ಜಾಸ್ತಿ ನಾವು ತಿನ್ನೋದು ಅಂತ ಏನು ಹೇಳ್ತೀವಿ, ಹಸಿವು ಜಾಸ್ತಿ ಆಗದೆ ಇರುವ ಹಾಗೆ ತಿನ್ನೋದು ಕಂಟ್ರೋಲ್ ಮಾಡೋದಕ್ಕೆ ಸಹ ಈ ಟಿಪ್ಸ್ ತುಂಬಾ ಸಹಾಯ ಆಗುತ್ತೆ. ಈ ಥರ ನೀವು ಪ್ರೆಸ್ ಮಾಡಿ ಹೀಗೆ ಹೊರಗಡೆ ಹೀಗೆ ಮಾಡಬೇಕಾಗುತ್ತೆ. ನೋಡ್ತಾ ಇದ್ದೀರಲ್ಲ, ಹೀಗೆ ಎರಡೂ ಕೈಗಳಲ್ಲಿ ನೀವು ದಿನಕ್ಕೆ ಒಂದು ಎರಡರಿಂದ ಮೂರು ಬಾರಿ ನಿಮಗೆ ಟೈಮ್ ಸಿಕ್ಕಾಗೆಲ್ಲ ಒಂದು ಐದು ನಿಮಿಷ ಆದರೂ ಮಾಡಿ, ಖಂಡಿತ ನಿಮಗೆ ಸಹಾಯ ಆಗುತ್ತೆ. ಆನಂತರ ಕೈಗಳಲ್ಲಿ ಆಯಿತು, ಕಾಲಿನ ಭಾಗದಲ್ಲಿ ಕೂಡ ನಿಮಗೆ ತೋರಿಸ್ಕೊಡ್ತೀನಿ. ಕಾಲಲ್ಲಿ ಈ ಭಾಗದಲ್ಲಿ ಇಲ್ಲಿ ಒಂದು ಪಾಯಿಂಟ್ ಮಾಡ್ಕೊಳ್ಳಿ. ಆನಂತರ ಇಲ್ಲಿ, ಆನಂತರ ಈ ಭಾಗದಲ್ಲಿ ನೀವು ಹೀಗೆ ಇಲ್ಲಿ ಕೂಡ ಅಷ್ಟೇ ಕ್ಲಾಕ್ ವೈಸು ಈ ಥರ ಮಸಾಜ್ ಪ್ರೆಸ್ ಮಾಡಿ ಹೀಗೆ ಮಸಾಜ್ ಮಾಡ್ತಾ ಹೋಗಿ. ಹಂಡ್ರೆಡ್ ಪರ್ಸೆಂಟ್ ಇದು ವರ್ಕ್ ಆಗುವಂಥದ್ದು. ಯಾಕಂತ ಹೇಳಿದ್ರೆ ಇವ ಇದರಲ್ಲಿ ನಮ್ಮ ಕೈ, ಹಸ್ತ ಮತ್ತು ಅಂಗಾಲಲ್ಲಿ ನಮ್ಮ ದೇಹದ ನರಗಳಿಗೆ ಕನೆಕ್ಟ್ ಆಗುವಂಥ ಪಾಯಿಂಟ್ಸ್ ಇದರಲ್ಲಿ ಇಲ್ಲೇ ಇರೋದ್ರಿಂದ ನಮಗೆ ಯಾವುದೇ ಥರ ಸಮಸ್ಯೆ ಇದ್ದರೂ ಕೂಡ ಇಲ್ಲಿ ನಾವು ಸರಿ ಮಾಡ್ಕೊಳ್ಬೇಕಾಗುತ್ತೆ. ಹಾಗಾಗಿ ಇಲ್ಲಿ ನಾವು ಈ ಥರ ಮಸಾಜ್ಗಳನ್ನು ಮಾಡೋದ್ರಿಂದ ಆ ದೇಹದ ಕನೆಕ್ಟಿಂಗ್ ಪಾಯಿಂಟಲ್ಲಿ ನಾವು ಮಸಾಜ್ ಮಾಡೋದ್ರಿಂದ ಆ ದೇಹಕ್ಕೆ ನಮಗೆ ಯಾವ ಥರ ಸಮಸ್ಯೆ ಇದೆ, ಯಾವುದಕ್ಕೋಸ್ಕರ ಈ ಕನೆ ಈ ಮಸಾಜನ್ನು ಮಾಡ್ತಾ ಇದ್ದಾರೆ ಅನ್ನೋದು ನಮ್ಮ ದೇಹಕ್ಕೆ ಗೊತ್ತಾಗುತ್ತೆ. ಆವಾಗ ನಮಗೆ ನಾವು ಯಾವುದಕ್ಕೋಸ್ಕರ ಮಸಾಜನ್ನು ಈ ಥರ ಮಾಡ್ತಾ ಇದ್ದೀವಿ ಅದು ಕನೆಕ್ಟ್ ಆದಾಗ ಅದನ್ನು ಅದು ಕಂಟ್ರೋಲ್ ಮಾಡುತ್ತೆ. ನೋಡ್ತಾ ಇದ್ದೀರಲ್ಲ, ಈ ಥರ ಕ್ಲಾಕ್ ವೈಸು ಹೀಗೆ ಮಸಾಜ್ ಮಾಡಿ ಕುತ್ಕೊಂಡ ಜಾಗದಲ್ಲಿ ಆರಾಮಾಗಿ ನೀವು ಮಾಡ್ಕೊಳ್ಬೋದು. ಹೀಗೆ ಇಲ್ಲಿ ಕೂಡ ಅಷ್ಟೇ, ಎರಡೂ ಕಾಲುಗಳಲ್ಲಿ ದಿನಕ್ಕೆ ಒಂದರಿಂದ ಎರಡು ಬಾರಿ ನೀವು ಒಂದು ಮೂರರಿಂದ ಐದು ನಿಮಿಷಗಳ ಕಾಲ ಹೀಗೆ ಮಸಾಜ್ ಮಾಡ್ತಾ ಹೋಗಿ. ನಿಮ್ಮ ಸ್ಟ್ರೆಸ್ ಲೆವೆಲ್ ಕೂಡ ಕಡಿಮೆ ಆಗುತ್ತೆ, ನಿಮ್ಮ ಕೊಲೆಸ್ಟ್ರಾಲ್ ಮಟ್ಟ ಕೂಡ ಕಡಿಮೆ ಆಗುತ್ತೆ. ಹೊಟ್ಟೆ ಸುತ್ತ ಇರುವ ಬೊಜ್ಜು ಕರಗಿ ದೇಹದಲ್ಲಿರುವ ಕೊಬ್ಬು ಎಲ್ಲ ಕರಗಿ ಸಣ್ಣ ಆಗೋದಕ್ಕೆ ತುಂಬಾ ಸಹಾಯ ಮಾಡುವಂಥ ಒಂದು ಹಂಡ್ರೆಡ್ ಪರ್ಸೆಂಟ್ ಕೆಲಸ ಆಗುವಂಥ ಒಂದು ನ್ಯಾಚುರಲ್ ಆಗಿರುವಂಥ ಒಂದು ಮಸಾಜ್ ಟಿಪ್ಸ್ ಇದು.
ನೋಡ್ತಾ ಇದ್ದೀರಲ್ವಾ, ಹೀಗೆ ಎರಡೂ ಕೈ ಎರಡೂ ಕಾಲುಗಳಲ್ಲಿ ನೀವು ಈ ಥರ ಆರಾಮಾಗಿ ಕೂತ್ಕೊಂಡು ಮಸಾಜನ್ನು ಮಾಡ್ಕೊಳ್ಬೋದು. ಯಾರು ನಂಬ್ತಾರೆ ಅಲ್ವಾ, ಏನು ಕೆಲಸ ಬೇಡ, ಏನು ಡಯಟ್ ಬೇಡ, ಏನು ಎಕ್ಸರ್ಸೈಸ್ ಮಾಡ್ದೇ ಸಣ್ಣ ಆಗ್ಬೋದು ಅಂತಾರಲ್ವಾ, ನಿಜಾನ ಅಂತ ಅಂದ್ಕೊಳ್ಬೋದು. ನೀವೇ ಇದನ್ನು ಮಾಡಿ ನೋಡಿ, ನಿಮಗೆ ಇದರ ರಿಸಲ್ಟ್ ಗೊತ್ತಾಗುತ್ತೆ. ತುಂಬಾ ಈಸಿಯಾಗಿ ಮಾಡ್ಕೊಳ್ಳುವಂಥದ್ದು. ಹೀಗೆ ಆದಮೇಲೆ ಸ್ವಲ್ಪ ಹೊತ್ತು ಹೀಗೆ ಮಸಾಜು ಆದಮೇಲೆ ಸ್ವಲ್ಪ ಹೊತ್ತು ಹೀಗೆ ಪ್ರೆಸ್ ಮಾಡಿ ಇಟ್ಕೊಳ್ಳಿ. ಎರಡು ಕಾಲುಗಳಲ್ಲಿ ನೀವು ಈ ಥರ ಮಾಡಿ. ನೋಡಿದ್ರಲ್ವಾ, ಈ ಟಿಪ್ಸನ್ನು ನಾವು ಹೇಗೆ ಫಾಲೋ ಮಾಡೋದ್ರಿಂದ ನಮ್ಮ ತೂಕ ಕಡಿಮೆ ಮಾಡೋದಕ್ಕೆ ಸಹಾಯ ಮಾಡುತ್ತೆ ಅಂತ. ಹಾಗಿದ್ರೆ ಇವತ್ತಿನ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಹೀಗೆ ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿ. ಹಾಗೆ ಇನ್ನೊಂದು ಹೊಸ ವಿಡಿಯೋದೊಂದಿಗೆ ನಿಮ್ಮನ್ನು ಭೇಟಿ ಆಗ್ತೀನಿ. ಅಲ್ಲಿವರೆಗೆ thank you for watching. See you in the next video. Bye bye.